Hi guys, namaste.
Hi guys, namaste.
Hi, hello, ನಮಸ್ಕಾರ, welcome
To Unbelievable.
Unbelievable ಅಂತೆ.
ನಾವು ಈ ಲೈಟ್ ಕ್ಲಿಪ್ಸ್ ತೋರಿಸ್ತಾ ಇದ್ದೀವಿ.
ಓಕೆ.
ಸೊ ಇವಾಗ Where we going?
Even mine.
ಎಲ್ಲಿಗೆ ಹೋಗ್ತಾ ಇದೀವಿ? ಸೊ ಓರಾಯನ್ ಮಾಲಿಗೆ ಹೋಗ್ತಾ ಇದೀವಿ ಇವ್ರಗಳ ಜೊತೆ. ಸೊ ಇವತ್ತಿನ ದಿನ ಹೆಂಗ್ ನಡೆಯುತ್ತೆ ಅಂತ ತೋರಿಸ್ತೀನಿ. So keep watching.
Like clip.
Okay, meet you at the mall ಅನ್ನೋ.
Meet you at the mall. Light clip.
Did you say?
Looks like humans don't turn into donkey.
Don't turn into ಡಾಂಕಿನ. ಅಲ್ಲಿ ಕತ್ತೆಗಳು ಬರ್ತಾ ಇದಾವೆ. ಅಲ್ಲಿ ಕತ್ತೆಗಳನ್ನ ನೋಡ್ಬಿಟ್ಟು ಹಂಗಂತ ಇದಾವೆ. ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ ಇವಳಂತೂ. ಇಲ್ಲಿ ಇನ್ನೊಂದು. ಓ, ಏನದು? ಹಾಯ್, ಹೆಂಗ್ ಹೋಗ್ತಾಳೆ ಅಲ್ಲೆಲ್ಲ ಅವಳೆಲ್ಲಿ? ಎಲ್ಸಾ ಅಂತೆ, ಎಲ್ಸಾ. ನೋಡ್ದ ಅವ್ರ ಕತೆನಾ? ಇಲ್ಲಿ ನೋಡಿ ಇವ್ರಿಬ್ರನ್ನ, ಏನ್ ದೊಡ್ಡ ದೊಡ್ಡ ಮನುಷ್ಯರು ಇಬ್ರು ಬ್ಯಾಗ್ ಹಾಕೊಂಡು. Where are we? Where are we? ನಾವಿವಾಗ ಝಾರಾದಲ್ಲಿದ್ದೀವಿ. ನಮ್ಮ ಅಕ್ಕ ಏನೋ ರಿಟರ್ನ್ ಮಾಡಬೇಕಿತ್ತಂತೆ, ಅದಕ್ಕೋಸ್ಕರ ಬಂದಿದ್ದೀವಿ. ಇವರೆಲ್ಲ ದೊಡ್ಡ ಶಾಪರ್ ಥರ ಓಡಾಡ್ತಿದ್ದಾರೆ. ಸೊ ಇದಾದ್ಮೇಲೆ ಎಲ್ಲ ಹೋಗ್ತಾ ಇದ್ದೀವಿ ಗೊತ್ತಿಲ್ಲ. ಉಲ್ಟಾ. ನೋಡೋಣ, ಎಕ್ಸ್ಚೇಂಜ್ ಮಾಡ್ಬಿಟ್ಟು ನೆಕ್ಸ್ಟ್ ಎಲ್ಲಾರು ಹೋಗ್ಬೇಕು ಶಾಪಿಂಗಿಗೆ. ಯಪ್ಪ, ಅವಳಿಗೆ ಇರಿಟೇಟ್ ಆಗ್ತಿರೋದು ಹೆಂಗೆ ಅದು ಒಳ್ಳೆ ದೊಡ್ಡೋರ್ ಥರ ಆಡೋದು. ಕೃದಾ, why are you fighting? ಏಯ್, why are you fighting? Don't call me sweetie ಅಂತೆ. Don't fight, don't fight, don't fight.
ಅಲ್ಲಿ ಕೃತಕ ಬಾತ್ರೂಮ್ ಅಲ್ಲಿ ನೆಲದ ಮೇಲೆ ಬೀಳ್ತು.
ಏನ್ ನಾಳೆ ಏನೇನೋ ಮಾತಾಡ್ತಾ.
ನಾವಿವಾಗ ಲ್ಯಾಂಡ್ ಮಾರ್ಕಲ್ಲಿದ್ದೀವಿ. ಲ್ಯಾಂಡ್ ಮಾರ್ಕಲ್ಲಿ ಇದು ಮಿಸ್ಬು ಲ್ಯಾಂಡ್ ಮಾರ್ಕಲ್ಲಿದೆ. ಅದು ಸಪ್ರೇಟ್ ಸ್ಟೋರ್ ಇಲ್ಲ, ಲ್ಯಾಂಡ್ ಮಾರ್ಕ್ ಒಳಗಡೆನೇ ಇದೆ. ಸೊ ಇಲ್ಲಿ ವಾಲೆಟ್ ತೊಗೊಳ್ಳೋಣ ಅಂತ ಬಂದೆ, ಬಟ್ ಕಲೆಕ್ಷನ್ ಅಷ್ಟೊಂದಿಲ್ಲ ವಾಲೆಟ್ದು. ಬ್ಯಾಗ್ಸ್ದು, ಸನ್ಗ್ಲಾಸಸ್ದೆಲ್ಲ ಇದೆ, ಬಟ್ ಬ್ಯಾಗ್ದಿಲ್ಲ ಅಥವಾ ವಾಲೆಟ್ದಿಲ್ಲ. ಸೊ ನೆಕ್ಸ್ಟ್ ಎಲ್ಲಾದ್ರು ಬೇರೆ ಕಡೆ ನೋಡಬೇಕು ವಾಲೆಟ್.
This is Moya Mama.
That is ಮೋಯ ಮಾಮಾದ. ಅದನ್ನ ನೋಡ್ತಿದ್ದಂಗೆ ಮೋಯ ಮಾಮ ಅಂತವಳೆ, ಯಾಕಂದರೆ ಮೋಹಿತ್ ಹತ್ರ ಸೇಮ್ ಇದೆ JBL, but ಅದು ಚಿಕ್ಕದು ಒಂದು. ಅದನ್ನ ನೋಡ್ತಿದ್ದಂಗೆ ಏನು ಮೋಯ ಮಾಮ? That is Moya ಮಾಮಾಸ್. Don't do that.
Yes.
AC.
Such a big TV.
That is such a big TV.
Yeah.
ಯಾವ ನಾವಿವಾಗ ಸ್ಟಾರ್ಬಕ್ಸಲ್ಲಿದ್ದೀವಿ. ಮಿನಿಸೋಗೆ ಹೋಗಿದ್ವಿ, ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಅಲ್ಲಿಂದ. ಮಿನಿಸೋ ಅಲ್ಲಿ ಟಿಶ್ಯೂಸ್ ಆ ಥರ ಎಲ್ಲ ನೀಟಾಗಿ ಸಿಗುತ್ತೆ. ಸೊ ಅಲ್ಲಿಂದ ನಾನು ತೊಗೊಳ್ಳೋದು. ಅಲ್ಲಿಂದ ಇವಾಗ ಸ್ಟಾರ್ಬಕ್ಸಲ್ಲಿ ತಿನ್ನೋಕ್ಕೆ ಅಂತ ಏನಾದ್ರು ಹೊಟ್ಟೆ ಫಿಲ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಸೊ ನೋಡಿ ನೋಡಿ, ಈ ಥರ ಎಲ್ಲ ತೊಗೊಂಡಿದ್ದಾರೆ, ತಿಂತಾ ಇದ್ದಾರೆ. ಪಾಡದೇ ಪ್ರಿಯಕ್ಕ, ಮಕ್ಕಳಾದ್ಮೇಲೆ ಅದೇ ಪಾಡು. ಅಲ್ಲ, ಅವಳು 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 ದೊಡ್ಡ ದೊಡ್ಡ ಮನ್ಷಿ, ದೊಡ್ಡ ಮನ್ಷಿ ಅದು, ದೊಡ್ಡ ಮನ್ಷಿ. ಫುಲ್ಲು ಕಾಫಿ ಎಲ್ಲ ಹೆಂಗೆ?
Bye bye.
Krida, what are you eating? Cake. How is it? How is it? ಅಯ್ಯೋ ಅಯ್ಯೋ, ಇಲ್ಲೇ ಸಾಕು ಸುಮ್ಮನೆ.
ಅವಳಾಗ್ಲೇ ತಿಂತೇ ಇಲ್ಲ.
ತಿಂದೇ ಇಲ್ಲ. ಇದು ನಮ್ ಎಲ್ಲ ಪ್ರಿಯಾ ಕಚರ್ಸ್, ಇದು ನಮ್ದು ಡ್ರಿಂಕ್.
ಸ್ವಲ್ಪ ಒಡೆದೋಗದಂಗೆ ಪ್ಯಾಕ್ ಮಾಡಿ.
ಇಲ್ಲಿ ಓರಿಯನ್ ಮಾಲಲ್ಲಿ ಫ್ಲೀ ಮಾರ್ಕೆಟ್ ಹಾಕಿದ್ದಾರೆ. ಸೊ ಸಂಡೇವರೆಗೂ ಇರುತ್ತಂತೆ ಇದು ಫ್ಲೀ ಮಾರ್ಕೆಟ್. ಚೆನ್ನಾಗಿದೆ ಇದು. ಬ್ಯಾಗ್ಸ್ ಎಲ್ಲ, ಪ್ಲಾಂಟ್ಸ್, ಆ ಥರ ಏನೇನೋ ಸ್ಟಾಲ್ ಹಾಕಿದೆ. ಮತ್ತು ನಾನು ಇಲ್ಲಿ ಏನೋ ಶಾಪಿಂಗ್ ಮಾಡಿದ್ದೀನಿ, ಅದನ್ನು ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಏನು ತೊಗೊಂಡಿದ್ದೀನಿ ಅಂತ. ಇಲ್ಲಿ ವಾಸ್ ಎಲ್ಲ ಚೆನ್ನಾಗಿದೆ. ಇದು ಚಿಕ್ಕದೆಲ್ಲ 150, 250 ಆ ಪ್ರೈಸಿಗೆ, ಮತ್ತು ಪ್ಲೇಟ್ಸ್ ಎಲ್ಲ 450. ಒಂದು ಸ್ವಲ್ಪ ಕಮ್ಮಿ ಮಾಡಿಕೊಡ್ತಾರಂತೆ ಪ್ರೈಸು. ಯಲಹಂಕದಲ್ಲಿ ಇದೆಯಂತೆ ಇವ್ರದ್ದು ಸ್ಟೋರು. ಚೆನ್ನಾಗಿದೆ ಇಲ್ಲಿ. ನಾನು ಇದರಲ್ಲಿ ಡಾರ್ಕ್ ಬ್ಲೂ ತೊಗೊಂಡೆ, ಇದನ್ನು ತೊಗೊಂಡೆ ನಾನು ಇದನ್ನು.
Hi guys.
ಏ, ಹಂಗೆಲ್ಲ ಮಾಡಬಾರ್ದು ಕ್ರಿದಾ.
I like this lake. I like this
Scary ಲೇಕಾ? ಚೆನ್ನಾಗಿದೆ. ಓಕೆ, ವೇಟ್, ಚೆನ್ನಾಗಿದೆ ಇಲ್ಲಿ.
Look at the big fish.
I wish I could go there.
ನಾವು ಇವಾಗ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಇವಾಗ ಹೊರಡ್ತಾ ಇದ್ದಾರೆ ಇವರು.
ಬ್ರೋ, ಬೈಕ್ ಐತಲ್ಲ.
ಬಾಯ್ ಬಾಯ್. ಹೌದು, ಹ್ಞೂ,
ಹೌದಾ?
Push I am pressing the button.
bye bye girls, girls, bye bye bye.
Bye bye. See you in a while.
Huh?
ಇನ್ನು ನಾವು
I press 2 in my
Put the light, man. No ಕತ್ಲೆ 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 ಕತ್ಲೆ.
ಕತ್ಲೆ ಕತ್ಲೆ. ಬಾಯ್ ಪುಷ್ಟಿ, ಬಾಯ್ ಬಾಯ್ <laughs> ಬಾಯ್.
ನಮ್ಮ ಅಕ್ಕ ರೆಡಿ ಆಗೈತೆ. ಇವ್ರ ಹೆಸರು ಸಿಂಚನ MS ಅಂತ. ಈ ಆ್ಯಂಗಲಿಂದನೇ ಇವ್ರನ್ನ ತೋರಿಸ್ಬೇಕು.
ಏ
ಇದನ್ನೇನಾರ ನೀವು ಕಟ್ ಮಾಡಿದ್ರೆ ನನ್ನ ವ್ಲಾಗಿಗೆ ಲೈಕು ಮಾಡಲ್ಲ, ಸಬ್ಸ್ಕ್ರೈಬು ಮಾಡಲ್ಲ. ಏನಂತೀಯ ಪ್ರೀತಿ ಅಕ್ಕ? Looking pretty, not looking pretty.
thank you. Not looking pretty. ಆಯ್ತು ಹೋಗು.
This boy is handsome.
ಇವಾಗ ನಾವು 18 ಕಮ್ಯೂನಿಗೆ ಹೋಗ್ತಾ ಇದೀವಿ. ನಾವು ಮನೆಗೆ ಬಂದು ರೆಡಿಯಾಗಿ, ಇವಾಗ ಅವರು ರೆಡಿಯಾಗಿ ಬಂದಿದ್ದಾರೆ ಅಲ್ಲಿ ಗಾಡಿಯಲ್ಲಿ. ಏನೋ ಅವತಾರ ಮಾಡ್ತಾ ಇದೀಯ ನೀನು, ಏನ್ ಮಾಡ್ತಾ
ಎಲ್ಲ ಆ್ಯಂಗಲಿಂದ ತೋರಿಸ್ಬೇಕಲ್ಲ.
ಸೊ ಇಲ್ಲಿ ಕೂತಿದ್ದಾರೆ ಹಿಂದೆಗಡೆ, ಹೋಗ್ತಾ ಇದೀವಿ ನಾವು. ಮಾನಿ ಅವರು, ಒಂದ್ ನಿಮಿಷ. ಇಲ್ಲಿ ನಮ್ಮ ದೊಡ್ಡಕ್ಕ ಅವರ ಮಗಳು ಆಗ್ಲೇ ನಿದ್ದೊಡಿತವಳು ಕ್ರಿದಾ. ಬಾಬಾ is driving.
Hello Purva, say hi.
ಜೀವಿತಕ್ಕ and Pushti, show your face. ಕಾಣಿಸ್ತಾ ಇಲ್ಲ, ಕೈ ಮಾತ್ರ ಕಾಣಿಸ್ತಾ ಇದೆ. ಇಷ್ಟ ಇಲ್ಲ ಮೆಹಂದಿ. ಹೋಗ್ತಾ ಇದೀವಿ ಈಗ. ಇವರು ಯಾವಾಗ್ಲೂ ಫೋನಲ್ಲಿರೋ ಕ್ರಿದಾ ಅವರು. ಇವಳೇನೋ ನೋಡ್ತಾ ಇದ್ದಾಳೆ. ಹಾಯ್ ಎಲ್ಲರೂ, ಹಾಯ್ ಮಾನಿ, ಹಾಯ್.
Welcome to 18.
18. Krida, where are we? Krida, where are we? 18. ಅವಳು ಫುಲ್ ಫೋನಲ್ಲಿ ಮುಳುಗೋಗ್ಬಿಟ್ಟವಳೆ. ಯಾರ್ದು ಗೊತ್ತಾ ಇದು? ತಾತ ಅಂತೆ. ವಿರಾಟ್ ಕೊಹ್ಲಿದಿದು ರೆಸ್ಟೋರೆಂಟ್. This is, ಓ ನಗು ಖುಷಿ ನೋಡ್ರು. Virat Kohli fan. Seriously, why is he not here ಅಂತೆ. Your favourite no Virat Kohli?
Who ran away? Where is
Biryani ಮಾತ್ರ ಅಮೇಸಿಂಗ್ ಆಗಿದೆ. ಅಮೇಸಿಂಗ್ ಜಿಂಗ್ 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 ಅಮೇಸಿಂಗ್ ಆಗಿದೆ.
ಜಿಂಗ್ ಜಿಂಗ್ ಜೀವಿತ ಜಿಂಗ್ ಜಿಂಗ್.
ಫ್ಲೇವರ್ ಮತ್ತೆ ಇದು ಜಾಕ್ ಫ್ರೂಟ್ ಟಿಕ್ಕಿ ಎಲ್ಲ ಅಮೇಸಿಂಗ್ ಆಗಿದೆ, ಜಿಂಗ್ ಜಿಂಗ್ ಆಗಿದೆ. ಆಮೇಲೆ ವಿರಾಟ್ ಕೊಹ್ಲಿ ನಿಮ್ಗೆ ಇಷ್ಟ ಆಗಿರೋದು ನಂಗೆ ಇಷ್ಟ ನಿಜ ಇಷ್ಟ ಆಗ್ಲಿಲ್ಲ.
ಪ್ರೀತಿ ಎಕ್ಸ್ಪ್ರೆಷನ್.
ಮಶ್ರೂಮ್ ಡಂಪ್ಲಿಂಗ್ ನಿಜ ಇಷ್ಟ ಆಗ್ಲಿಲ್ಲ ನಂಗೆ. ಜಾಕ್ ಫ್ರೂಟ್ ಬಿರಿಯಾನಿ ಇಷ್ಟ ಆಯ್ತು. ಕೊನೆ ಒಳ್ಳೇದಾಗ್ಲಿ ನಿಂಗೆ.
ಒಳ್ಳೇದಾಗ್ಲಿ. ಹೇಳು ಹೇಳಿ.
ನೆಕ್ಸ್ಟ್ ಸಲ ಕಪ್ ನಿಂದೆ.
ತಿಂದ್ರೆ ಅದು.
ಐಡಿಯಾ ಬುಜ್ಜಿ.
ಬಿಟ್ಟೋಗೋಣ ಇಲ್ಲ.
ಬಿಟ್ಟೋಗೋಣ.
ಯಾರನ್ನ ಯಾರನ್ನ?
ಯಾರನ್ನ ಬಿಟ್ಟು ಹೋಗೋದು?
ಯಾರನ್ನ ಬಿಟ್ಟೋಗೋದು? ಪ್ರಿಯಾ ದೊಡ್ಡ, ನೀನ್ ಪ್ರಿಯಾ ದೊಡ್ಡ ನೋಡ್ಬೇಕು ಈ ವಿಡಿಯೋನ.
ಹೌದಾ? ಯಾಕೆ ಬಿಟ್ಟೋಗೋದು ಅವ್ರನ್ನ? ಯಾಕೆ ಬಿಟ್ಟೋಗೋದು?
Because I'm not coming.
They are not coming. Krida, where are we? Krida, ಎಲ್ಲಿ ಬಂದಿದ್ದೀವಿ? ಅದು ನೆಟ್ಟಗೆ ಹೇಳೆ, ಕರೆಕ್ಟಾಗಿ ಹೇಳು. ಅಷ್ಟೇ. ರಿಚಿ ರಿಚಿಗೆ ಐಸ್ ಕ್ರೀಮ್ ತಿನ್ನಕ್ ಬಂದಿದ್ದೀವಿ. ಮೋಹಿತ್, ಏನ್ ಹೇಳಿದ್ಯಾ?
ಏನಿಲ್ಲ ಫ್ರೆಂಡ್,
ಆ,
ಏನಿಲ್ಲ ಫ್ರೆಂಡ್ಸ್.
ಏನು ಹೇಳಿಲ್ಲ.
ನೀನೇನು ಹೇಳಿಲ್ವಾ? ಏನು ತಿನ್ನಲ್ವಾ? ವೈ ಮೋಯ ಮಾಮ ಅನ್ನೋ ಕೇಳು.
Why moya?
ಯಾಕೆಂದ್ರೆ ಸಿಂಚನಕ ಕೊಡಿಸ್ತಿಲ್ಲ ಅದಕ್ಕೆ.
Why moya moya? Why moya moya?
ಸಿಂಚನಕ ಕೊಡಿಸ್ತಾ ಇಲ್ವಾ?
Why moya moya?
ಕೊಡ್ಸೋಣ. ಮೋಯ ಮೋಯೆ. ನಾನು fruit bowl with ice cream ತಗೊಂಡಿದ್ದೀನಿ.
ನಂದು
ಪುಷ್ಟಿ, ಏನ್ ತಿಂದಿದ್ಯಾ? ಏನ್ ತಿಂತಿದ್ಯಾ?
Yay! No.
Eat, eat, okay, what eat.
ಸ್ವಲ್ಪ ದೂರದಿಂದ ತೆಗಿಯೋ
Priyanka.
ಅಲ್ಲಿಂದ ಇರೋದು ಆ ಮೂಗು ಲೊಳ್ಳೆ ಹಿಂಗ್ ತೋರ್ಸ್ಕೊಂಡು. ಬೇಡ ಬೇಡ ಅದೆಲ್ಲ.
Hi, good morning. So ನಿನ್ನೆ ವಿಡಿಯೋ ಮುಗ್ಸೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಬಂದು ತುಂಬ ಸುಸ್ತಾಗೋಗಿತ್ತು, ನಾನು ಮಲ್ಕೊಂಬಿಟ್ಟೆ. ಸೊ ಇವಾಗ ವ್ಲಾಗ್ಸ್ ಎಂಡ್ ಮಾಡೋಣ ಅಂತ ಇದ್ದೀನಿ. ನಿನ್ನೆ ಊಟ ತುಂಬಾ ಚೆನ್ನಾಗಿತ್ತು. ನಂದು ಏನೇನು ತಿಂದೆ ಅಂತ ಒಂದು ಸ್ವಲ್ಪ ಅಷ್ಟೇ ಸ್ನಿಪ್ಪೆಟ್ಸ್ ಹಾಕಿದ್ದೀನಿ. ಸೊ ಇನ್ನು ನೀವು ಏನು ಫುಲ್ ಏನು ತಿಂದೆ ಅಂತ ನೀವು ನೋಡಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಚೆಕ್ ಮಾಡಿ, ನಾನು ರೀಲ್ ಹಾಕಿರ್ತೀನಿ ಅಲ್ಲಿ. ಸೊ ಅಲ್ಲಿ ಚೆಕ್ ಮಾಡಿ ಏನೇನು ತಿಂದಿದ್ವಿ ಅಂತ. ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.
Guys, look at my new clip. It's light. It lights to mine. Today I'm gonna show.
ಅದನ್ನ ನೋಡಿ ಏನಂದೆ ನೀನು? ಆಯ್ತು, ಅದು ಕಟ್ ಮಾಡ್ತೀನಿ.